Power of compounding.
ಸ್ನೇಹಿತರೆ, ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, "Power of compounding is the eighth wonder of the world" ಅಂತ ಹೇಳ್ತಾರೆ. Of course, there is no doubt about it. If you invest early, if you invest regularly, if you remain invested for a long term, definitely you can create a huge wealth in the long term. ಸುಮಾರು ಜನ ಇನ್ವೆಸ್ಟರ್ಸ್ ಏನು ಮಾಡ್ತಾರಂತಂದರೆ, ಈ ಪವರ್ ಆಫ್ ಕಂಪೌಂಡಿಂಗನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ. ಸ್ನೇಹಿತರೆ, ನೀವು ಈ ಪವರ್ ಆಫ್ ಕಂಪೌಂಡಿಂಗನ್ನು ಅಂಡರ್ ಎಸ್ಟಿಮೇಟ್ ಮಾಡಿದ್ದೇ ಆದರೆ ನೀವು ಲಾಂಗ್ ಟರ್ಮಲ್ಲಿ ವೆಲ್ತ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಈ ಪವರ್ ಆಫ್ ಕಂಪೌಂಡಿಂಗನ್ನು ಚೈನಾದ ಬ್ಯಾಂಬೋ ಟ್ರೀಗೆ ಹೋಲಿಸ್ತಾರೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿದೆ, ಚೈನಾದ ಬ್ಯಾಂಬೋ ಟ್ರೀ ಒಂದು 2-3 ವರ್ಷ ಅರ್ಲಿ ಸ್ಟೇಜ್ಗಳಲ್ಲಿ ಗ್ರೋತೇ ಆಗೋದಿಲ್ಲ. ಸೊ 2-3 ವರ್ಷ ಆದಮೇಲೆ ಈ ಚೈನಾದ ಬ್ಯಾಂಬೋ ಟ್ರೀ ಒಂದೇ ಸಲ ಗ್ರೋತ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾದರೆ 2-3 ವರ್ಷ ಏನಾಗಿತ್ತು? 2-3 ವರ್ಷ ಏನಾಗಿರುತ್ತಂತಂದರೆ, ನೆಲದಲ್ಲಿ ತನ್ನ ಬೇರುಗಳನ್ನು ಆಳವಾಗಿ ಬೇರೂರ್ತಾ ಇರುತ್ತೆ. ಅದೇ ರೀತಿ ಪವರ್ ಆಫ್ ಕಂಪೌಂಡಿಂಗ್ನು ಕೂಡ ಅರ್ಲಿ ಸ್ಟೇಜ್ಗಳಲ್ಲಿ ನಿಮಗೆ ಅಷ್ಟು ಗ್ರೋತ್ ಅನ್ಸೋದಿಲ್ಲ. ಒಂದು 5-6 ವರ್ಷ ಆದಮೇಲೆ ಕಂಪೌಂಡ್ ಇಫೆಕ್ಟು ನಿಮ್ಮ ಇನ್ವೆಸ್ಟ್ಮೆಂಟಲ್ಲಿ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ನಾನಿಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳ ಮೂಲಕ ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ.
Let's say that you are investing 15,000 every month and you are going to invest for next 15 years. If you get a 15% of return, you are going to create a corpus of 1 crore rupees. Friends, if you continue that SIP for another 5 years, you are going to create a corpus of 2 crore rupees. Friends, if you continue that SIP for another 3 years, you are going to create a corpus of 3 crore rupees. Friends, what I'm trying to say is,
ನಾನಿಲ್ಲಿ ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಸೊ ಮೊದಲನೇ 1 ಕೋಟಿಯನ್ನು ಮಾಡೋದು ಸೊ ಇದು ತುಂಬ ಕಷ್ಟ. ಆಮೇಲೆ 2 ಕೋಟಿ ಮಾಡೋದು, 3 ಕೋಟಿ ಮಾಡೋದು ಇದು ತುಂಬ ಸುಲಭ. ಸೊ this is the ಇದು ಯಾಕೆ ಹಿಂಗಾಗತ್ತೆ ಅಂತಂದರೆ, ಇದು ಪವರ್ ಆಫ್ ಕಂಪೌಂಡಿಂಗ್ ಎಫೆಕ್ಟಿಂದಾಗಿ ನಿಮಗೆ 2 ಕೋಟಿ, 3 ಕೋಟಿ ತುಂಬ ಬೇಗ ಆಗುತ್ತೆ. ಮೊದಲನೇ 1 ಕೋಟಿ ಮಾತ್ರ ಮಾಡೋದು ಇಲ್ಲಿ ತುಂಬ ಕಷ್ಟ.
Friends, I would like to give some more example. Warren Buffett is one of the most successful investor in US market. He has created huge wealth from the equity market. Now his net worth is more than 100 US billion dollar.
So ಇವರು ತಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ, he started his investment journey when he was 11 years old. ಆದರೆ his 90% of wealth is created after he turned 60. ಸ್ನೇಹಿತರೆ, ನಾನು ಇನ್ನೊಂದು ಉದಾಹರಣೆಯನ್ನು ಕೊಡ್ತೀನಿ. Ramdev Agarwal is one of the most successful investor in Indian equity market. So he started his investment journey in 1990 with a investment amount of 1 crore rupees. Now his portfolio value is 2200 crores. Friends, that's the power of compounding. ಸ್ನೇಹಿತರೆ, ಈ ಕಾರಣದಿಂದಾಗಿ ಪವರ್ ಆಫ್ ಕಂಪೌಂಡಿಂಗನ್ನು ನೀವು ಯಾವುದೇ ಕಾರಣಕ್ಕೂ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಒಂದು ವೇಳೆ ನೀವು ಅಂಡರ್ ಎಸ್ಟಿಮೇಟ್ ಮಾಡಿದ್ದೇ ಆದರೆ ಲಾಂಗ್ ಟರ್ಮಲ್ಲಿ ನಿಮಗೆ ವೆಲ್ತ್ ಕ್ರಿಯೇಷನ್ ಮಾಡೋಕ್ಕಾಗೋದಿಲ್ಲ. Friends, I hope you find this video useful. If you like this video, please to subscribe, please to share with the community. Thank you, thank you so much.